ಇಲ್ಲ ಸರ್, ತಾವೇ ತೆಗಿಬೋದು. ತೆಗೆದ್ಬಿಟ್ಟು ಯಾವ ಏ, ಒಳಗಡೆ ಬರ್ಬೇಕಲ್ಲ ಎಲ್ಲಿ?
ನೋಡಿ, ಮ್ಯೂಸಿಕ್ ಸ್ಟಾರ್ಟ್ ಆಗುತ್ತೆ. ಮ್ಯೂಸಿಕ್ ಆದ ತಕ್ಷಣ ಯಾವುದೋ ಒಂದು ಊರಿನಲ್ಲಿ ಹೋಗಿ ನಿಂತ್ಕೋಬೇಕು. ಡೆಲ್ಲಿ, ಮುಂಬೈ, ಬೆಂಗಳೂರು, ಮುಂಬೈ, ಚೆನ್ನೈ ಅಂತ. ಮ್ಯೂಸಿಕ್ ಸ್ಟಾರ್ಟ್ ಆದ್ಮೇಲೆ ಒಂದು ಚೀಟ್ ತೆಗಿತಾರೆ. ಆ ಊರು ಹೇಳಿದ್ರೆ ಆ ಊರು ಒಂದು ಕ್ಯಾಚ್ ಆಗುತ್ತೆ, ಎಲ್ಲ ಔಟ್ ಆಗ್ಬೇಕು.
ಕೇಳಿ ಹೇಳಿ.
ಬೆಂಗಳೂರಲ್ಲಿ ಬ್ಲಾಸ್ಟ್ ಆಗಿದೆ. ಇದು ಟ್ರಯಲ್ ಇದು, ಆಯ್ತಾ? ಇದು ಔಟ್ ಆಯ್ತು, ಎಲ್ಲ ಹೊರಗೆ ಹೋಗ್ಬೇಕು.
ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದ ಸಮಾರಂಭದ ಪಥಸಂಚಲನ ಪ್ರಾರಂಭಿಸುವಂತ ಅನುಮತಿಯನ್ನು ಕೋರುತ್ತೇನೆ.
ಒಂದನೇ ತಂಡ ಡಿಆರ್ ತಂಡದ ನಾಯಕರಾಗಿ ಶ್ರೀ ಶ್ರೀಶೈಲ್ ಆರ್ಎಸ್ಐ ಡಿಆರ್ ಕೆಜಿಎಫ್ ಅವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ತಮ್ಮ ತಂಡವನ್ನು ಯಶಸ್ವಿಯಾಗಿ ಮುನ್ನಡೆಸುತ್ತಿದ್ದಾರೆ. ರಾಬನ್ಸ್ಪೇಟೆ ತಂಡದ ನಾಯಕರಾಗಿ ಶ್ರೀ ತ್ಯಾಗರಾಜ್ ಪಿಎಸ್ಐ ಆರ್ಪೇಟೆ ಪಿಎಸ್ ರವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸಿ ತಮ್ಮ ತಂಡವನ್ನು ಮುನ್ನಡೆಸುತ್ತಿದ್ದಾರೆ. ಮೂರನೇ ತಂಡ ಉರ್ಗಾಂ ತಂಡದ ನಾಯಕರಾಗಿ ಶ್ರೀ ಮಂಜುನಾಥ್ ಪಿಎಸ್ಐ ಆಂಡರ್ಸನ್ ಪೇಟೆ ಪಿಎಸ್ ರವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸಿ ಉರ್ಗಾಂ ತಂಡವನ್ನು ಮುನ್ನಡೆಸುತ್ತಿದ್ದಾರೆ. ನಾಲ್ಕನೇ ತಂಡ ಬೇತಮಂಗಲ ತಂಡದ ನಾಯಕರಾಗಿ ಶ್ರೀ ಗುರುರಾಜ್ ಚಿಂತ್ಕಲ್ ಪಿಎಸ್ಐ ಬೇತ್ಮಂಗಲರವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಯಶಸ್ವಿಯಾಗಿ ತಮ್ಮ ತಂಡವನ್ನು ಮುನ್ನಡೆಸುತ್ತಿದ್ದಾರೆ. ಐದನೇ ತಂಡ ಕಾಮಸಮುದ್ರ ತಂಡದ ನಾಯಕರಾಗಿ ಶ್ರೀ ಸುನೀಲ್ ಐರವಾಡ್ಗಿ ಪಿಎಸ್ಐ ಬೂದಿಕೋಟೆ ಪಿಎಸ್ ರವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಯಶಸ್ವಿಯಾಗಿ ತಂಡವನ್ನು ಮುನ್ನಡೆಸುತ್ತಿದ್ದಾರೆ. ಮಹಿಳಾ ತಂಡದ ನಾಯಕರಾಗಿ ಶ್ರೀಮತಿ ರಾಜೇಶ್ವರಿ ಮಹಿಳಾ ಪಿಎಸ್ಐ ಉರ್ಗಂ ಪಿಎಸ್ ರವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಯಶಸ್ವಿಯಾಗಿ ತಮ್ಮ ತಂಡವನ್ನು ಮುನ್ನಡೆಸುತ್ತಿದ್ದಾರೆ. ಹಾಗೆಯೇ ಪೊಲೀಸ್ ವಾದ್ಯ ವೃಂದದ ನಾಯಕರಾಗಿ ಶ್ರೀ ಎ
ವೇದಿಕೆ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಮಾನ್ಯ ಐಜಿಪಿ ಕೇಂದ್ರ ವಲಯ ಶ್ರೀ ಲಾಬುರಾಮ್ ಐಪಿಎಸ್ ಸಾಹೇಬ್ರೆ, ಶ್ರೀಮತಿ ಲಾಬುರಾಮ್ ಮೇಡಮ್ ಅವರೇ ಹಾಗೂ ಶ್ರೀಮತಿ ಅನ್ನಪೂರ್ಣ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳೇ, ಡಿಆರ್ ಮತ್ತು ಎಲ್ಲ ಪೊಲೀಸ್ ತಂಡಗಳ ಸದಸ್ಯರೇ ಮತ್ತು ಕುಟುಂಬ ವರ್ಗದವರೇ, ಇಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಕುಟುಂಬ ವರ್ಗದವರು ಬಂದಿದ್ದಾರೆ ಮತ್ತೆ ಕ್ರೀಡಾ ಚಟುವಟಿಕೆಯಲ್ಲಿ ಪಾಲ್ಗೊಂಡ ಮಕ್ಕಳು ಸಹ ಬಂದಿದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿಗಳೇ, ಡಿಪಿಒ ಸ್ಟಾಫ್ ಮತ್ತೆ ಪ್ರೆಸ್ ಅಂಡ್ ಪ್ರಿಂಟ್ ಮೀಡಿಯಾದವರೇ, ಈ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಸಮಾರೋಪ ಸಮಾರಂಭದ ಸ್ವಾಗತ ಕಾರ್ಯಕ್ರಮವನ್ನು ನಾನು ನೆರವೇರಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಹಾಜರಾಗಬೇಕು ಅಂತ ಮಾನ್ಯ ಶ್ರೀ ಲಾಬುರಾಮ್ ಐಪಿಎಸ್ ಪೊಲೀಸ್ ಮಹಾನಿರೀಕ್ಷಕರು, ಕೇಂದ್ರ ವಲಯ ಬೆಂಗಳೂರು ರವರನ್ನು ಕೋರಿಕೊಂಡಾಗ ಅವರು ಈ ಕಾರ್ಯಕ್ರಮಕ್ಕೆ ಒಪ್ಪಿ ನಮ್ಮ ನಿಮ್ಮೆಲ್ಲರ ಜೊತೆಗೆ ಕ್ರೀಡಾಕೂಟದಲ್ಲಿ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಲು ಬಂದಿರ್ತಾರೆ. ಅವರಿಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು, ಕೆಜಿಎಫ್ ಜಿಲ್ಲಾ ಪೊಲೀಸ್ ವತಿಯಿಂದ ಹಾಗೂ ಕುಟುಂಬ ವರ್ಗದ ವತಿಯಿಂದ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಈ ಕ್ರೀಡಾಕೂಟ ಸಕ್ಸಸ್ ಆಗಲು ಕಾರಣರಾದ ಎಲ್ಲರ ಪರವಾಗಿ ಮಾನ್ಯರಲ್ಲಿ ಈ ಸಮಾರೋಪ ಸಮಾರಂಭದ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಕಾರ್ಯಕ್ರಮದಲ್ಲಿ ಹಾಜರಿ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ DPO staff, DPO staff members, family members ಎಲ್ಲರಿಗೂ ಸಹ ಸ್ವಾಗತ ಕೋರಿ ನನ್ನ ಒಂದು ಸ್ವಾಗತ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
RSI DR third prize. ಅದೇ ರೀತಿಯಾಗಿ ಆಫೀಸರ್ ಜಾವಲಿನ್ ಥ್ರೋ ಅಲ್ಲಿ ಮೊದಲನೇ ಬಹುಮಾನ ಶ್ರೀಶೈಲ್ ಕಾಕಂಡಿಗೆ ಥರ್ಡ್ ಪ್ರೈಸ್. ಆಯ್ತು ಸರ್, ಜಾವಲಿನ್ ಥ್ರೋ ಅಲ್ಲಿ ಮೊದಲನೇ ಬಹುಮಾನ RSI ಅವ್ರಿಗೆ. ದೇವರಾಜ PSI ಎಲ್ಲಿದ್ದಾರ? RSPI DCRB KGF first prize ಅವರಲ್ಲಿ ಕಳಕಳಿಯಿಂದ ಕೋರ್ತಿದ್ದೀವಿ. ಆಫೀಸರ್ಸ್ ಬನ್ನಿ. ನೆಕ್ಸ್ಟ್ ನವೀನ್, ಫಸ್ಟ್ ಪ್ರೈಸ್ ನವೀನ್ ಅವರು first prize. Manjunath B ಕೋಟೆ ಥರ್ಡ್ ಪ್ರೈಸ್. ಬೇಗ ಬನ್ನಿ ಸುನೀಲ್ ಅವರೇ.
Next Markonda Swamy, CPI KSM, second prize. Officers 100 meter run below 40, PSI Betmana second prize. Sunil Airodgi, PSI Budikatte third prize. Sunil Airodgi ಅಲ್ಲೇ ಇರಿ, ಆ ಕಡೆ ಹೋಗಿ ಈಸ್ಕೊಂಡವ್ರು ಹಾಕಿ ಹಂಗೆ ಹೋಗಿ ದಯಮಾಡಿ. ಮಕ್ಕಳೆಲ್ಲ ಚಪ್ಪಾಳೆ ಮಾಡಬೇಕು. ಬಂದಿರೋ ಎಲ್ಲರೂ ತಾವು ದಯಮಾಡಿ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ಮಾಡಿ. Officers 100 meter DK Nayaswamy third prize, PSI. Officers shuttle badminton S Srishail first prize, control room PSI ವಾಕಿಯವರು. ಗೊತ್ತಿಲ್ಲ ಆಫೀಸರ್ಸ್ ಎಲ್ಲಿ ಕಡೆ ಆಗಲಿ. ಜೋರ ಚಪ್ಪಾಳೆ ಸಹಾಯದಲ್ಲಿ ಪ್ರೋತ್ಸಾಹ ಮಾಡಬೇಕು. ರೈಫಲ್ ಶೂಟಿಂಗ್ ಕಾಂಪಿಟೇಷನ್ ಸಿಪಿಐ 7 ಗುಣ ಹೊಡೆದಿದ್ದಾರೆ. Shri Manjunath Lingareddy PIDC.
RPI D ಮೂರನೇ ಬಹುಮಾನ ಶ್ರೀ
ಬಹುಮಾನ ಪಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಸೆಕೆಂಡ್ ಪ್ರೈಸ್ ಪಡ್ಕೊಂಡಿದ್ದಾರೆ. ಈಗ ಸಿಪಿಐ ಪಿ
ಮೂರನೇ ಬಹುಮಾನ ರನ್
9 ಜನ ಅಷ್ಟೇ ಹೋಗಿ. ವಿನ್ನರ್ಸ್ 100 ಇದೆ. ಕ್ರಿಕೆಟ್ ವಿನ್ನರ್ಸ್ 100 ನಾರಾಯಣ ಸ್ವಾಮಿ ಸರ್ ಹಾಗೆ ಸುನೀಲ್ ಐರೋಡಿಗೆ 12 ಜನ. ಕಬಡ್ಡಿ 10 ಇದೆ, 10. ಈಗ 10 10, ಒಂದು 7 ಜನ ಹೋಗ್ರಿ, 7 ಜನ ಹೋಗಿ. Press cricket Shaila third place. Shaila. Shaila SC shooting ಅಲ್ಲಿ ವಿಜೇತರಾಗಿದ್ದಾರೆ sir. Rifle shooting Suchitra second prize. Suchitra ಅವರು. Sucharita. Vijayalakshmi third place. Please sir, referees ಬಹುಮಾನ ನೀಡಬೇಕಂತ ವಿನಂತಿ ಮಾಡ್ತೀವಿ sir. Referee sir, please sir. ಅದು ಪಿಕ್ ಮಾಡ್ತಾರೆ. ಹಾಂ, next rifle shooting for men Shri Venkatesh Siddu Suntala, CPC 14 BTMPS. ಜೋರಾಗಿ ಚಪ್ಪಾಳೆ ಮಾಡಿ ಅವರಿಗೆ. SI Bangarpet PS ರಾಜಣ್ಣವರು ಮೊದಲನೇ ಬಹುಮಾನ. ಸೆಕೆಂಡ್ ವಿದ್ಯಾಶ್ರೀ ಕುಮಾರ್. ಏನಿದೆ? Sir, first second prize sir, ಅಷ್ಟೇ ಸರ್.
ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಇದೀಗ ಈ ಕಾರ್ಯಕ್ರಮದ ಮುಖ್ಯ
ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ 3 ದಿವಸ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಎಲ್ಲ ಪಾರ್ಟಿಸಿಪೆಂಟ್ಸ್ ಅವರೇ, ಕೆಜಿಎಫ್ ಜಿಲ್ಲಾ ಎಲ್ಲ ಪೊಲೀಸ್ ಅಧಿಕಾರಿ ಅವರೇ, ಸಿಬ್ಬಂದಿ ವರ್ಗರವರೇ, ಕುಟುಂಬ ಸದಸ್ಯರವರೇ, ಮಾಧ್ಯಮದ ಮಿತ್ರರವರೇ, ಈ ವಾರ್ಷಿಕ ಕ್ರೀಡಾಕೂಟ ಸಮಾಪನ ಸಮಾರೋಹ ತಾವು ನಮ್ಗೆ ಇಲ್ಲಿ ಕರೆದಿದ್ರು. ಅದಕ್ಕೋಸ್ಕರ ತಮಗೆ ಮತ್ತು ನಮ್ಮ ಜೊತೆಗೆ ಎಲ್ಲರ ಜೊತೆಗೆ ಮಾತನಾಡೋ ಅವಕಾಶ ಕೊಟ್ಟಿದ್ರು ತಮ್ಮೆಲ್ಲರಿಗೆ ಹಾರ್ದಿಕ ಧನ್ಯವಾದಗಳು. ಮೊಟ್ಟ ಮೊದಲಾಗಿ ಈ 3 ದಿವಸ ಕ್ರೀಡಾಕೂಟದಲ್ಲಿ ಯಾರ್ಯಾರು ಪ್ರೈಸಸ್ ಗೆದ್ದಿದ್ದಾರೆ ಅವರೆಲ್ಲರಿಗೆ ಹಾರ್ದಿಕ ಶುಭಾಶಯಗಳು. ಮತ್ತು ಅದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್, ಯಾರ್ಯಾರು ಭಾಗವಹಿಸಿದ್ದಾರೆ ಅವ್ರಿಗೆ ಕೂಡ ಶುಭಾಶಯಗಳು. ತಾವು ಭಾಗವಹಿಸಿಲ್ಲ ಅಂದರೆ ಈ ಕ್ರೀಡಾಕೂಟ ಸಕ್ಸಸ್ಫುಲ್ ಆಗಲಿಕ್ಕೆ ಸಾಧ್ಯ ಆಗಲಿಲ್ಲ, ಆಗ್ತಾ ಇರಲಿಲ್ಲ. ಸಾಧ್ಯ ಆಗಲಿ, ಸಕ್ಸಸ್ಫುಲ್ ಆಗಲಿಕ್ಕೆ ತಾವೆಲ್ಲ ಕಾರಣಭೂತಾಗಿರ್ತೀರಿ. ತಾವು ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟಿಂದ 3 ದಿವಸ ಇಲ್ಲಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಇದನ್ನು ಸಕ್ಸಸ್ಫುಲ್ ಮಾಡಿದಿರಿ. ಎಲ್ಲರಿಗೆ, ತಮ್ಮೆಲ್ಲರಿಗೆ ಹಾರ್ದಿಕ ಶುಭಾಶಯಗಳು. ಮನುಷ್ಯ ಜೀವನದಲ್ಲಿ ಫಿಸಿಕಲ್ ಆಕ್ಟಿವಿಟೀಸ್ ಮತ್ತು ಸ್ಪೋರ್ಟ್ಸು ತುಂಬಾ ಇಂಪಾರ್ಟೆಂಟ್ ರೋಲ್ ಇರ್ತವೆ. ನಾವು ಏನೇನೇ ಕೆಲಸ ಮನಸ್ಸಲ್ಲಿ ಇಟ್ಕೊಳ್ತೇವೆ, ನಾವು ಸಕ್ಸಸ್ಫುಲ್ ಮಾಡಬೇಕಂದ್ರೆ ಅದಕ್ಕೋಸ್ಕರ ನಮ್ಮ ಮೆಂಟಲಿ, ಫಿಸಿಕಲಿ ನಾವು ಸ್ಟ್ರಾಂಗ್ ಇರಬೇಕು. ತಾವು ತಮಗೆ ಪೊಲೀಸ್ ಇಲಾಖೆಯಲ್ಲಿ ವಿಶೇಷವಾಗಿ ಆಡ್ ಅವರ್ಸ್ ಜಾಬ್ ಇರ್ತವೆ, ಲಾಂಗ್ ಅವರ್ಸ್ ಜಾಬ್ ಇರ್ತದೆ. ಕೆಲವು ಟೈಮ್ ತಾವು ಬೆಳಿಗ್ಗೆ 6 ಗಂಟೆಗೆ ಬಂದೋಬಸ್ತ್ ಬರ್ತೀರಿ, ಮಾರನೇ ದಿವಸ ತನಕ ಬಂದೋಬಸ್ತ್ ಕಂಟಿನ್ಯೂ ಇರ್ತೀರಿ. ಅದೆಲ್ಲ ಹೆಂಗೆ ಸಾಧ್ಯ ಇರುತ್ತೆ? ತಾವು ಫಿಸಿಕಲಿ ಫಿಟ್ ಇದ್ರೆ ಮಾತ್ರ ಸಾಧ್ಯ ಇರುತ್ತೆ ಮತ್ತು ಮೆಂಟಲಿ ಕೂಡ ತಾವು ಫಿಟ್ನೆಸ್ ಇರಬೇಕು. ಅದೇ ಥರ ಕೆಲವು ಟೈಮ್ ರಾತ್ರಿಗೆ 2 ಗಂಟೆ, 3 ಗಂಟೆ ಕಾಲ್ ಬರ್ತದೆ, ಅಂಥದ್ದು ಇಂಪಾರ್ಟೆಂಟ್ ಕೆಲಸ ಆಗಿದೆ, ನೀವು ಹೋಗ್ಬೇಕಾದ್ರೆ. ಆದರೂ ತಾವು ಆವಾಗ ತಾವು ತಕ್ಷಣ ಹೋಗ್ತೀರಿ, ಸಕ್ಸಸ್ಫುಲ್ ಆಗಿ ಆ ಕೆಲಸ ಪೂರ್ಣಗೊಳಿಸ್ತೀರಿ. ಅದಕ್ಕೋಸ್ಕರ ನಾವು ಫಿಸಿಕಲಿ ಮತ್ತು ಮೆಂಟಲಿ ಫಿಟ್ ಇದ್ದರೆ ಮಾತ್ರ ಮಾಡೋಕ್ಕೆ ಸಾಧ್ಯತೆ. ಸೊ ಆ ನಿಟ್ಟಿನಲ್ಲಿ ಈ ಸ್ಪೋರ್ಟ್ಸಲ್ಲಿ ತಾವು 3 ದಿವಸ ಹೆಂಗೆ ಡೆಡಿಕೇಟ್ ಆಗಿ ಹಾರ್ಡ್ ವರ್ಕ್ ಮಾಡಿ ಮತ್ತು ಟೈಮ್ದು ಇಂಪಾರ್ಟೆನ್ಸ್ ಮನಸ್ಸಲ್ಲಿ ಇಟ್ಕೊಂಡು ಸಕ್ಸಸ್ಫುಲ್ ಆಗಿ ಇಲ್ಲಿ ಭಾಗವಹಿಸಿದಿರಿ, ಸಾಕಷ್ಟು ಜನ ಪ್ರೈಸ್ ವಿನ್ ಮಾಡಿದ್ರಿ. ಮುಂದಿನ ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ಪರ್ಸನಲ್ ಕೆಲಸ ಇರ್ಬೋದು ಮತ್ತು ವೈಯಕ್ತಿಕ ಇದರ ಪ್ರತಿಯೊಂದರಲ್ಲಿ ಈ ಸ್ಪೋರ್ಟ್ಸ್ ನಾವು ಏನು ಕಲ್ತಿದ್ದೀವೋ ಅದು ಪ್ರತಿಯೊಂದು ದಿವಸ ಪ್ರತಿಯೊಂದು ಕೆಲಸದಲ್ಲಿ ನಾವು ಅದೇ ವರ್ಕ್ ಇರ್ಬೋದು, ಡೆಡಿಕೇಶನ್ ಇರಬಹುದು, ಟೀಮ್ ವರ್ಕ್ ಇರ್ಬೋದು. ವಿಶೇಷವಾಗಿ ಪೊಲೀಸಲ್ಲಿ ಟೀಮ್ ವರ್ಕ್ದು ತುಂಬ ಜಾಸ್ತಿ ಇಂಪಾರ್ಟೆನ್ಸ್ ಇರ್ತವೆ. ಪ್ರತಿಯೊಂದು ಕೆಲಸ ನಾವು ಒಬ್ಬರು ಆಫೀಸರ್ ಹೋಗಿ ಮಾಡೋಕ್ಕೆ ಸಾಧ್ಯ ಇರಲ್ಲ, ಒಬ್ಬರು ಸಿಬ್ಬಂದಿ ಹೋಗಿ ಮಾಡೋಕ್ಕೆ ಸಾಧ್ಯ ಇರಲ್ಲ. ಅದಕ್ಕೋಸ್ಕರ ಟೀಮ್ ವರ್ಕ್ದು ತುಂಬ ಇಂಪಾರ್ಟೆಂಟ್ ಪಾತ್ರ ಇರ್ತದೆ. ಬಹುಶಃ ತಾವು ಯಾವ ಥರ ಟೀಮ್ ವರ್ಕ್ದು ಇಲ್ಲಿ ಏನ ಭಾವನೆ ತೋರಿಸಿದ್ರಿ, ಯಾವ ಥರ ಟೀಮ್ ವರ್ಕ್ಲಿ ಕೆಲಸ ಮಾಡ್ತೀರಿ, ಪ್ರತಿನಿತ್ಯ ಪೊಲೀಸ್ ಕೆಲಸದಲ್ಲಿ ತಾವು ಅದೇ ಥರ ಟೀಮ್ ವರ್ಕಲ್ಲಿ ಕೆಲಸ ಮಾಡಿ ತಮ್ಮ ಪ್ರತಿ ಜೀವನದಲ್ಲಿ ಏನೇನ ತಮಗೆ ಕೆಲಸ ಬರ್ತದೆ, ಯಾವ ಥರ ಅದು ಇಂಪಾರ್ಟೆಂಟ್ ಚಾಲೆಂಜಿಂಗ್ ವರ್ಕ್ ಬರ್ತದೆ, ತಾವು ಸಕ್ಸಸ್ಫುಲ್ ಆಗಿ ಪೂರ್ಣಗೊಳಿಸ್ತೀರಿ ನಾನು ಭಾವಿಸ್ತೇನೆ. ಮತ್ತು ಇದು ಇಲ್ಲಂದೆ ನಾವು ಸ್ವಂತಕ್ಕೋಸ್ಕರ ಕೂಡ ತಾವು ದಿವಸ ಇಲಾಖೆಯಲ್ಲಿ ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಿ, ಅದಕ್ಕೋಸ್ಕರ ತಾವು ಫಿಸಿಕಲಿ ಫಿಟ್ ಇರೋದು ಅವಶ್ಯಕತೆ ಇರ್ಬೋದು. ಯಾ ವೈಯಕ್ತಿಕವಾಗಿ ಕೂಡ ನಾವು ಬೆಳಿಗ್ಗೆನ ಸಾಯಂಕಾಲ ಸಾಕಷ್ಟು ಕೆಲಸ ಮಾಡ್ತೇವೆ, ಆದರೂ ನಮ್ಮ ಸ್ವಂತ ಬಾಡಿಗೋಸ್ಕರ ನಾವು ಎಷ್ಟು ಇನ್ವೆಸ್ಟ್ ಮಾಡ್ತೇವೆ ಅದು ಇಂಪಾರ್ಟೆಂಟ್. ಪ್ರತಿನಿತ್ಯ ದಯವಿಟ್ಟು ಅಟ್ಲೀಸ್ಟ್ 1 ಅವರ್ ಮಾರ್ನಿಂಗ್ ಟೈಮ್ ಸಿಗ್ಬೋದು, ಈವ್ನಿಂಗ್ ಟೈಮ್ ಸಿಗ್ಬೋದು, ತಮಗೆ ಯಾವಾಗ ಟೈಮ್ ಸಿಗ್ತದೆ 1 ಅವರ್ ಕನಿಷ್ಠ ತಾವು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ವಾಕಿಂಗ್ ಇರ್ಬೋದು, ರನ್ನಿಂಗ್ ಇರ್ಬೋದು, ಯಾ ಸ್ಪೋರ್ಟ್ಸ್ ಇರ್ಬೋದು, ಯೋಗ ಇರ್ಬೋದು, ಯಾವ ಥರದ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸ್ತೀರಿ, ಕನಿಷ್ಠ 1 ಅವರ್ ನಿಮ್ಮ ಸ್ವಂತ ಶರೀರಕ್ಕೋಸ್ಕರ ನೀವು ಖರ್ಚು ಮಾಡಿ. ಅದು ಇದ್ದರೆ ನೀವು ಫಿಸಿಕಲ್ಲಿ ಫಿಟ್ ಇರ್ತೀರಿ. ನಿಮ್ಗೆ ಯಾವ ಥರದ್ದು ಕೆಲಸ ಕೊಟ್ಟಿದ್ರೆ ನೀವು ಆ ಥರ ಯಾವ ಥರ ಮನಸ್ಸಲ್ಲಿ ಭಾವಿಸ್ತೀರಿ ಆ ಥರ ಮಾಡೋಕ್ಕೆ ಸಾಧ್ಯ ಇರ್ತದೆ. ಅದರ್ವೈಸ್ ನಿಮ್ಮ ಮನಸ್ಸಲ್ಲಿ ಇರ್ತದೆ ನಾನು ಸಕ್ಸಸ್ಫುಲ್ ಆಗಿ ಮಾಡ್ತೇನೆ, ಬಟ್ ಬಾಡಿ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ. ಆಕೋಸ್ಕರ ಪ್ರತಿಯೊಬ್ಬರು ಅಧಿಕಾರಿ ಸಿಬ್ಬಂದಿ ನಿಮ್ಗೆ ಯಾವಾಗ ಟೈಮ್ ಸಿಗ್ತದೆ, ಕೆಲವು ಟೈಮ್ ಬಂದೋಬಸ್ತಲ್ಲಿ ಅಪರೂಪಕ್ಕೆ 2-3 ದಿವಸ ಟೈಮ್ ತಿಂಗಳಿಗೆ ಅಂಥ ಪರಿಸ್ಥಿತಿ ಬರ್ಬೋದು. ಅದರ್ವೈಸ್ ಕೆಲವು ಟೈಮ್ ನೈಟ್ ರೌಂಡ್ ಇರುವಾಗ ನೀವು ನಿಮಗೆ ಸಾಯಂಕಾಲ ಯಾವಾಗ ಟೈಮ್ ಸಿಗ್ತದೆ, ಯಾವಾಗ ಸಮಯ ಅನುಕೂಲ ಆಗ್ತದೆ, ಆ ಥರ ಕನಿಷ್ಠ 1 ಅವರ್ ನಿಮ್ಮ ಬಾಡಿಗೋಸ್ಕರ ನೀವು ಅದಕ್ಕೆ ಕೊಡಬೇಕಾ. ಮತ್ತು ಅದೇ ಥರ ಎಕ್ಸರ್ಸೈಸಲ್ಲಿ ಯಾವ ಆ್ಯಕ್ಟಿವಿಟೀಸ್ ತಾವು ಏನೋ ಭಾವಿಸ್ತೀರಿ ಅದರಲ್ಲಿ ತೊಡ್ಕೊಳ್ಬೇಕಾಗುತ್ತೆ. ಮತ್ತು ಈಗ ನಾವು ನೋಡಿದ್ದೇವೆ ಎಲ್ಲ ತಾವು ಮೋಸ್ಟ್ಲಿ ನಮಗೆಲ್ಲ 99% ಎಲ್ಲ ಫಿಸಿಕಲಿ ತುಂಬ ಫಿಟ್ ಅಂತ ಕಾಣ್ತಾ ಇದ್ರಿ. ಅದು ನಾವು ಮನಸ್ಸಲ್ಲಿ ಏನಿದೆ ತಮ್ಗೆ ಏನು ಹೇಳ್ತಾ ಇದ್ದೀವಿ ತಾವು ಬಹುಶಃ ಅದು ಕೂಡ ಕಂಟಿನ್ಯೂಸ್ ಫಾಲೋ ಅಪ್ ಮಾಡ್ತಾ ಇದ್ದೀರಿ. ಮಾನ್ಯ DG ಸಾಹೇಬರು BMI ಬಗ್ಗೆ ರೆಗ್ಯುಲರ್ ಆಗಿ ಕೇಳ್ತಾ ಇದ್ದಾರೆ. ಬಹುಶಃ ಕಾಂತರಾಜ್ ನಿಮ್ಮ ಜಿಲ್ಲೆಯಲ್ಲಿ ಎಲ್ಲರದು BMI 25ಗಿಂತ ಕಡಿಮೆ ಇರಬೇಕಾಗುತ್ತೆ, ಅದಕ್ಕಿಂತ ಜಾಸ್ತಿ ಅವರು ಒಬ್ಬರು ಕೂಡ ಕಾಣ್ತಾ ಇಲ್ಲ. So that's good thing. Please continue your physical activities and physical fitness. ಯಾವ ಥರ ನೀವು ಸ್ಪೋರ್ಟ್ಸ್ ಮೀಟಲ್ಲಿ 3 ದಿವಸ ಹೆಂಗೆ ಭಾಗವಹಿಸ್ತಿದ್ದ ದಿವಸ ವಿದೌಟ್ ಫೇಲ್ ಕಂಟಿನ್ಯೂ ಮಾಡಿ. ಮತ್ತು ತಮ್ಗೆ ಗೊತ್ತಿದೆ, ತಾವು ದಿವಸ ಅದೇ ಕೆಲಸ ಮಾಡ್ತೀರಿ, ಎಲ್ಲಿ ಇಂಪ್ರೂವ್ ಮಾಡೋಕ್ಕೆ ಸಾಧ್ಯತೆ ಇದೆ, ಪೊಲೀಸ್ ಸ್ಟೇಷನ್ ರೆಕಾರ್ಡ್ಸ್ ಇರ್ಬೋದು, ಇನ್ವೆಸ್ಟಿಗೇಷನ್ ಇರ್ಬೋದು, ಪೆಂಡಿಂಗ್ UI cases ಇರ್ಬೋದು, ಕ್ವಾಲಿಟಿ ಆಫ್ ಇನ್ವೆಸ್ಟಿಗೇಷನ್ ಇರ್ಬೋದು, ಅದರ ಬಗ್ಗೆ ಪ್ರತಿಯೊಂದರಲ್ಲಿ ನಾವು ಇಂಪ್ರೂವ್ ಮಾಡೋಕ್ಕೆ ಸಾಧ್ಯ ಇರ್ತದೆ. ಅದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ. That is our core job. ನೀವು ಅದು ಕರೆಕ್ಟಾಗಿ ಮಾಡ್ಕೊಂಡು ಹೋಗಿದ್ರೆ ನಿಮ್ಮದು ಪೊಲೀಸಿಂಗ್ ತುಂಬ ಸ್ಮೂತಾಗಿ ಹೋಗ್ತದೆ. ಎರಡನೇದು, UI cases ಕೆಲವು ಸ್ಟೇಷನ್ಲಿ ನೋಡಿದ್ದೇವೆ, ಇಲ್ಲಿ ಒಂದೆರಡು ಸ್ಟೇಷನ್ ಇರ್ಬೋದು, ಜಾಸ್ತಿ ಪೆಂಡಿಂಗ್ ಇಲ್ಲ. ಬಟ್ ಆದರೂ ಕೂಡ ಅವರು ಆಫೀಸರ್ ಸಿಬ್ಬಂದಿ ಕೂಡ ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾ. ಆದಷ್ಟು ಬೇಗ ನಾವು ಏನೇ ಕೇಸ್ ರಿಜಿಸ್ಟರ್ ಮಾಡ್ತೀವೋ ಅದನ್ನು ಆದಷ್ಟು ಬೇಗ ಫೈನಲೈಸ್ ಮಾಡಿ ಕೋರ್ಟ್ಗೆ ರಿಪೋರ್ಟ್ ಕಳಿಸಿದ್ರೆ ಒಳ್ಳೇದು. ಯಾಕೆಂದ್ರೆ ನಮ್ಗೆ ಯಾರು ಕಂಪ್ಲೇಂಟ್ ಕೊಡ್ತಾರೆ, ಅವರು ಆಸೆ ಇಟ್ಕೊಂಡು ನಮ್ಮ ಕೇಸಲ್ಲಿ ಸರಿಯಾಗಿ ತನಿಖೆ ಮಾಡಿ ಕೋರ್ಟ್ಗೆ ಪೊಲೀಸರು ಕಳಿಸ್ತಾರೆ. ನಾವು ಅವ್ರಿಗೆ ಭಾವನೆಗೆ ತಕ್ಕಂತ ಕೆಲಸ ಮಾಡಿದ್ರೆ ಪೊಲೀಸ್ಗೆ ಮತ್ತು ಪಬ್ಲಿಕಲ್ಲಿ ಕೂಡ ಇರ್ತದೆ, ಆಯಿತು ಪೊಲೀಸವರು ಏನೇ ಕೆಲಸ ಮಾಡಿ ತುಂಬ ಎಫೆಕ್ಟಿವ್ ಆಗಿ ಸರಿಯಾಗಿ. ಎರಡನೇದು, ಪೊಲೀಸ್ ಸ್ಟೇಷನ್ಗೆ ಯಾರು ಬರ್ತಾರೆ ಪಬ್ಲಿಕ್, ಅವರು ಕಂಪ್ಲೇಂಟ್ ಪಿಟಿಷನ್ ತೊಗೊಂಡು ಬಂದಿರ್ಬೋದು, ಯಾ ಪ್ರಕರಣ ದಾಖಲು ಮಾಡೋಕ್ಕೆ ಬಂದಿರಬಹುದು, ಅವ್ರಿಗೆ ದಯವಿಟ್ಟು ಆದಷ್ಟು ಬೇಗ ರೆಸ್ಪಾಂಡ್ ಮಾಡಿ. ಅವ್ರಿಗೆ ವೇಟ್ ಮಾಡಿಸೋದು, ಯಾ ಯಾವುದಕ್ಕೋಸ್ಕರ ಆಫೀಸರ್ ಬಂದಿಲ್ಲ, ಬೇರೆ ಏನೇನು ಕಾರಣ ಇರ್ಬೋದು, ಆದಷ್ಟು ಬೇಗ ವಿದೌಟ್ ವೇಟಿಂಗ್ ತಕ್ಷಣ ಅವ್ರದ್ದು ರೆಸ್ಪಾನ್ಸಿ, ಆ ಕಂಪ್ಲೇಂಟ್ ಏನೇ ಯಾವ ಥರ ನಾವು ಕಾನೂನುಬದ್ಧ ಕ್ರಮ ತಗೊಳ್ಬೇಕಾಗ್ತದೆ ಅದು ತಗೊಳ್ಳಿ. ಅದರಲ್ಲಿ ನೀವು
ಜೋರಾಗಿ ಚಪ್ಪಾಳೆ ಮಾಡಿ ಅವ್ರಿಗೆ, ಜೋರಾಗಿ ಚಪ್ಪಾಳೆ ಮೂಲಕ ಅಭಿನಂದಿಸಿ.
Mike ತುಂಬ ಕಾರ್ಡ್ಲೆಸ್ ಮೈಕ್ ತುಂಬ.
I hand over this KGF police flag to you until such time as it would be required again for the next annual sports meet.
Sir, I willingly undertake to perform this duty. KGF District Police Annual Sports Meet 2024 close.
I hereby announce that KGF District Police Sports Meet 2024 closed.
ಪಟಾಕಿ ತಗೊಂಬಂದಿಲ್ಲ.